ಯಾರು ಈ ಶ್ರೇಯಸ್ ಪಟೇಲ್? ವಿನಯವಂತಿಕೆಯೇ ಆಸ್ತಿ ಪುಟ್ಟಸ್ವಾಮಿ ಗೌಡರ ಮೊಮ್ಮಗನಿಗೆ. ಮತ್ತೆ ಮರುಕಳಿಸುತ್ತಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ರಾಜಕೀಯ ಇತಿಹಾಸ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾಂಗ್ರೆಸ್ ಕೈತಪ್ಪಿ ಹೋಗಿದ್ದ ಹಾಸನ ಲೋಕಸಭಾ ಕ್ಷೇತ್ರವನ್ನ ಮತ್ತೆ ಕೈತಕ್ಕೆಗೆ ಬರುವಂತೆ ಮಾಡುವಲ್ಲಿ ಹಿರಿಯ ಮುತ್ಸದಿ ರಾಜಕಾರಣಿ ಪುಟ್ಟಸ್ವಾಮಿ ಗೌಡರಿಂದ ಸಾಧ್ಯವಾಯಿತು. ಎರಡು ಬಾರಿ ಲೋಕಸಭಾ ಸದಸ್ಯರಾಗಿದ್ದ ದೇವೇಗೌಡರನ್ನ ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಜಿಲ್ಲೆಯಲ್ಲಿ ಅಸ್ತಿತ್ವಕ್ಕೆ ತಂದಿದ್ದರು. ಇನ್ನು ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿಯೂ ಸಹ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ರಾಜಕೀಯ ಇತಿಹಾಸ ಮರುಕಳಿಸುವ ಎಲ್ಲ ಸಾಧ್ಯತೆಗಳು ಹೆಚ್ಚಿವೆ ಎಂಬುದು ಕ್ಷೇತ್ರದ ಮತದಾರರ ಮಾತಾಗಿದ್ದು, ಜಿಲ್ಲೆಯನ್ನ ಜೆಡಿಎಸ್ನ ಹಿಡಿತದಿಂದ ಈ ಬಾರಿ ಶ್ರೇಯಸ್ ಪಟೇಲ್ ತಪ್ಪಿಸುತ್ತಾರೆ ಎಂಬ ಮಾತುಗಳು ಸಹ ಕೇಳಿಬರುತ್ತಿವೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಗಿಟ್ಟಿಸಿರುವ ಎಂ ಶ್ರೇಯಸ್ ಪಟೇಲ್ ಹೆಸರು ಈಗ ಎಲ್ಲರ ಕುತೂಹಲ ಕೆರಳಿಸಿದೆ. ಹಾಸನ ಜಿಲ್ಲಾ ಕಾಂಗ್ರೆಸ್ನಲ್ಲಿನ ಹಲವು ಘಟಾನುಘಟಿ ಮುಖಂಡರನ್ನ ಮನವೊಲಿಸಿ ಟಿಕೆಟ್ ಗಳಿಸಿರುವ ಯುವಕರ ಹಿನ್ನೆಲೆಯೇನು, ಯಾರು ಈ ಶ್ರೇಯಸ್ ಪಟೇಲ್ ಎನ್ನುವ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಮೂವತ್ತೆರಡು ವರ್ಷ ವಯಸ್ಸಿನ ಶ್ರೇಯಸ್ ಪಟೇಲ್ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ರಾಜಕೀಯ ಕಡು ವಿರೋಧಿಯಾಗಿದ್ದ ಮಾಜಿ ಸಚಿವ ದಿವಂಗತ ಜಿ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ. ಆರು ವರ್ಷದ ಬಾಲಕನಾಗಿದ್ದಾಗಲೇ ಅನಾರೋಗ್ಯಕ್ಕೊಳಗಾದ ತಂದೆ ಮಹೇಶ್ ಅವರನ್ನ ಕಳೆದುಕೊಂಡ ಶ್ರೇಯಸ್ ಆಗಿನಿಂದ ಅವರು ತಾತ ಪುಟ್ಟಸ್ವಾಮಿಗೌಡ ಹಾಗೂ ತಾಯಿ ಅನುಪಮ ಅವರ ನೆರಳಿನಲ್ಲಿ ಬೆಳೆದರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬಕ್ಕೆ ಸೆಡ್ಡು ಹೊಡೆದು ರಾಜಕೀಯ ಮಾಡುತ್ತಿದ್ದ ಜಿ ಪುಟ್ಟಸ್ವಾಮಿಗೌಡ ಅವರ ನಿಧನದ ನಂತರ ಅವರ ಕುಟುಂಬವು ರಾಜಕೀಯ ಶಕ್ತಿ ಕಳೆದುಕೊಂಡಿತು. ಅನುಪಮಾ ಅವರು ಎರಡ್ ಸಾವಿರದ ಎಂಟು ಹಾಗೂ ಎರಡ್ ಸಾವಿರದ ಹದಿಮೂರರಲ್ಲಿ ಹೊಳೆನರಸೀಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವಿಧಾನಸಭೆಗೆ ಸ್ಪರ್ಧಿಸಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರೆದುರು ಪರಾಭವಗೊಂಡಿದ್ದರು. ಎದುರಾಳಿಗಳ ಜೊತೆಗೆ ಅನುಪಮ ಅವರು ಪಕ್ಷದೊಳಗಿನ ವಿರೋಧಿಗಳನ್ನ ಎದುರಿಸಿ ಹೋರಾಟ ನಡೆಸುವ ಅನಿವಾರ್ಯತೆ ಇತ್ತು. ಈ ಎಲ್ಲ ಅನಾನುಕೂಲದ ಸನ್ನಿವೇಶದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದಂಡಿಗನಹಳ್ಳಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಶ್ರೇಯಸ್ ಪಟೇಲ್ ಅಧಿಕೃತವಾಗಿ ರಾಜಕೀಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದರು. ಬೆಂಗಳೂರಿನ ಅಕ್ಷತಾ ಅವರನ್ನ ವಿವಾಹವಾದ ಅವರಿಗೆ ಪತ್ನಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರ ಉಕ್ಕಿನ ಹಿಡಿತವಿದ್ದ ದಂಡಿಗನಹಳ್ಳಿ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನ ಮಣಿಸಿ ಅಚ್ಚರಿಯ ಜಯ ಸಾಧಿಸುವ ಮೂಲಕ ಶ್ರೇಯಸ್ ಎಲ್ಲರ ಗಮನ ಸೆಳೆದಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರವರೆಗಿನ ತಮ್ಮ ಅವಧಿಯಲ್ಲಿ ಅವರು ದಂಡಿಗನಹಳ್ಳಿ ಹೋಬಳಿಯಲ್ಲಿ ಜೆಡಿಎಸ್ ಸಂಘಟನೆಯ ಜವಾಬ್ದಾರಿ ಹೊತ್ತ ರೇವಣ್ಣ ಅವರ ಹಿರಿಯ ಪುತ್ರ ಡಾಕ್ಟರ್ ಸೂರಜ್ ಅವರ ಪ್ರತಿರೋಧವನ್ನ ಎದುರಿಸುವ ಸನ್ನಿವೇಶವನ್ನ ಯಶಸ್ವಿಯಾಗಿ ನಿಭಾಯಿಸಿದರು. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಶ್ರೇಯಸ್ ಅವರನ್ನ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರಂತಹ ಪ್ರಭಾವಿ ಎಂದು ಕಣಕ್ಕಿಳಿಸಿತು. ಬಹಳಷ್ಟು ಜನರು ಶ್ರೇಯಸ್ ಅವರನ್ನ ನಿರ್ಲಕ್ಷಿಸಿ ರೇವಣ್ಣ ಸುಲಭ ಗೆಲುವು ಸಾಧಿಸುತ್ತಾರೆ ಎನ್ನುವ ಲೆಕ್ಕಾಚಾರದಲ್ಲಿದ್ದರು. ಆದರೆ ತಮ್ಮ ನಯ ವಿನಯದ ನಡವಳಿಕೆಯಿಂದ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಮತದಾರರ ಮನಸೆಳೆದ ಅವರು ರೇವಣ್ಣ ಅವರಂತಹ ಪ್ರಬಲ ರಾಜಕಾರಣಿ ಗೆಲುವಿಗಾಗಿ ತಿಣುಕಾಡುವಂತೆ ಮಾಡಿದ್ರು.
ಜಿದ್ದಾಜಿದ್ದಿನ ಸ್ಪರ್ಧೆಯಲ್ಲಿ ಅವರು ಕೇವಲ ಎರಡ್ ಸಾವಿರದ ಆರುನೂರ ಐವತ್ನಾಲ್ಕು ಮತಗಳ ಅಂತರದಲ್ಲಿ ಪರಾಭವಗೊಂಡರು. ಸೋತ ನಂತರವೂ ಸಕ್ರಿಯವಾಗಿ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಅವರಿಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಕೃಪಾ ಕಟಾಕ್ಷವೂ ಲಭ್ಯವಾಯಿತು. ಅದರ ಪರಿಣಾಮವಾಗಿ ಈಗ ಅವರಿಗೆ ಹಾಸನ ಕ್ಷೇತ್ರದ ಅಭ್ಯರ್ಥಿಯಾಗುವ ಅದೃಷ್ಟ ಒಲಿದಿದ್ದು, ದೊಡ್ಡ ಸವಾಲಿಗೆ ಅವರು ತಮ್ಮನ್ನ ಒಡ್ಡಿಕೊಳ್ಳಲಿದ್ದಾರೆ.